ಕೊಂಡ್ರು. ಯಾವ ಭಗವಂತ ಶ್ರೀಹರಿ ಎಲ್ಲವನ್ನು ಪಾರು ಮಾಡುತ್ತಾ ಇದ್ದಾನೆ, ಎಲ್ಲವನ್ನು ಪಾರು ಮಾಡುತ್ತಾ ಇದ್ದಾನೆ. ದೈವ ಬಲವಿರ್ತಕ್ಕಂಥ ಮನುಷ್ಯನಿಗೆ ಯಾವತ್ತಿಗೂ ಕೂಡ ಸೋಲಿಲ್ಲ. ಗುರುಗಳಾದ ದ್ರೋಣಾಚಾರ್ಯ ನಿಂತುಕೊಂಡಾಗ ಇಡೀ ಪ್ರಪಂಚವೇ ತಲ್ಲಣ ಮಾಡಿಬಿಡ್ತು. ವಿದ್ಯೆಯನ್ನು ಹೇಳಿಕೊಟ್ಟಂತ ಗುರುಗಳೇ ಯುದ್ಧಕ್ಕೆ ನಿಂತಿದ್ದಾರೆ, ಇನ್ನು ಶಿಷ್ಯರು ಉಳ್ಕೋತಾರ, ಬದುಕಲು ಸಾಧ್ಯವೇ ಅಂದಾಗ ಅಶ್ವತ್ಥಾಮೋ ಅತ ಕುಂಜರಹ ಅಂತಕ್ಕಂಥ ಒಂದು ಶಬ್ದದಿಂದ ಪಾಂಡವರನ್ನು ಕಾಪಾಡಿದ್ದಾನೆ ಭಗವಂತ ಶ್ರೀಕೃಷ್ಣ, ಕಾಪಾಡಿದ್ದಾನೆ ಭಗವಂತ ಶ್ರೀಕೃಷ್ಣ. ಪಿತಾಮಹನಾದ ಭೀಷ್ಮಾಚಾರ್ಯ ನಿಂತುಕೊಂಡರು. ಶಿಖಂಡಿಯನ ಮುಂದೆ ನಿಂತು ಕೈಯಲ್ಲಿದ್ದ ಬಿಲ್ಲನ್ನು ಕೆಳಗೆ ಬಿಸಾಡುವಂತೆ ಮಾಡಿಬಿಟ್ಟ. ಎಲ್ಲ ವಿಧದಲ್ಲಿಯೂ ಕೂಡ ಭಗವಂತ ಪಾರು ಮಾಡುತ್ತಾ ಇದ್ದಾನೆ. ಏಕೆಂದ್ರೆ ಯಾವತ್ತೂ ಕೂಡ ದೈವವನ್ನು ನಂಬಿದವರಿಗೆ ಸೋಲು ಯಾವತ್ತೂ ಸಾಧ್ಯನೇ ಇಲ್ಲ. ಅವನು ಯಾವತ್ತೂ ಅಪಮಾನಕ್ಕೀಡಾಗಲ್ಲ. ಒಂದು ಕಾಡಿನಲ್ಲಿ ಎರಡು ಪಕ್ಷಿಗಳಿದ್ದುವಂತೆ. ಒಂದು ಹೆಣ್ಣು ಪಕ್ಷಿ ಗಂಡು ಪಕ್ಷಿ ಆಹಾರ ತರಕ್ಕೆ ಹೋಗಿತ್ತು. ಹೆಣ್ಣು ಪಕ್ಷಿಗೆ ಎರಡು ಪುಟ್ಟ ಪುಟ್ಟ ಎರಡು ಮರಿಗಳಿದ್ದವು. ಆ ಗೂಡಿನಲ್ಲಿ ಮರಿಗಳನ್ನ ಇಟ್ಟುಕೊಂಡು ಗುಟುಕನ್ನು ಕೊಡ್ತಾ ಇದೆ, ಗುಟುಕನ್ನು ಕೊಡ್ತಾ ಇದೆ. ತಾಯಿ ಪ್ರೀತಿ ಅಪಾರವಾದ್ದು, ಸಾಮಾನ್ಯವೇ. ಆ ಮರಿಗಳಿಗೆ ಗುಟುಕನ್ನು ಕೊಡ್ತಾ ಇದ್ದಾಗ ಆಕಾಶ ಮಾರ್ಗದಲ್ಲಿ ಒಂದು ಗರುಡ ಬಂದ್ಬಿಡ್ತು. ಈ ಪಕ್ಷಿಯನ್ನ ನಾನು ತಿನ್ನಬೇಕು. ಆಕಾಶ ಮಾರ್ಗದಲ್ಲಿ ಗರುಡ ಬಂದು ನಿಂತುಕೊಂಡ. ಮೇಲಕ್ಕೆ ನೋಡ್ತದೆ ಪಕ್ಷಿ, ಅಯ್ಯೋ ಗರುಡ ಬಂದಿದೆಯಲ್ಲಪ್ಪ, ನನ್ನ ಮರಿಗಳನ್ನು ಸೇರಿಸಿ ನನ್ನನ್ನು ತಿಂದ್ಬಿಡುತ್ತೆ, ಏನ್ ಮಾಡ್ಲಿ, ಕೆಳಕ್ಕೆ ಇಳಿದು ನೋಡೋಣ ಅಂತ ಕೆಳಗೆ ಕಂಡ್ಬಿಡುತ್ತಂತೆ. ಬೇಡ ಬೇಟೆಯಾಡ್ತಿದ್ದವನು ಆ ಪಕ್ಷಿಗೆ ಗುರಿ ಇಟ್ಕೊಂಡು ತಾನು ನಿಂತವನೇ. ಪಕ್ಷಿಗೆ ಗುರಿ ಇಟ್ಟು ತಾನು ಆ ಬಾಣವನ್ನ ಪಕ್ಷಿಯ ಕಡೆಗೆ ಬೀರ್ಕೊಂಡು ನಿಂತಿದ್ದಾನೆ, ಪಕ್ಷಿ ಹೊಡಿಬೇಕು ಅಂತ. ಮೇಲೆ ಗರುಡನು ಕಾಯ್ತಾ ಇದೆ. ವಾಸುದೇವ ಕೃಷ್ಣ, ಇವತ್ತಿಗೆ ನಮ್ಮ ಜನ್ಮ ಮುಗಿದೋಯ್ತು. ಅವನು ಬಿಟ್ರು ಇವನು ಬಿಡಲ್ಲ, ಇವನು ಬಿಟ್ರು ಅವನು ಬಿಡಲ್ಲ, ಇಬ್ಬರಲ್ಲೊಬ್ಬರು ನಮ್ಮ ಪ್ರಾಣ ತೆಗೆಯೋದು ನಿಜ ಎಂಬುದಾಗಿ ಎರಡು ಕಣ್ಣುಗಳನ್ನು ಮುಚ್ಚಿಕೊಂಡು ಆ ಪಕ್ಷಿ ತನ್ನೆರಡು ಮರಿಗಳನ್ನ ತನ್ನ ರೆಕ್ಕೆ ಲವಿಸ್ಕೊಂಡು ಆ ಭಗವಂತನನ್ನ, ಆ ಶ್ರೀಹರಿಯನ್ನ, ಆ ವೈಕುಂಠವಾಸನನ್ನ ಪ್ರಾರ್ಥನೆ ಮಾಡ್ತಾ ಇದೆ. ಜಯ ಪಾಂಡುರಂಗ ಪ್ರಭು ವಿಠಲ ಜಗದೋದ್ಧಾರ ಜಯ ವಿಠಲ ಜಯ ಪಾಂಡುರಂಗ ಪ್ರಭು ವಿಠಲ ಜಗದೋದ್ಧಾರ ಪ್ರಭು ವಿಠಲ ಪಾಂಡುರಂಗ ವಿಠಲ ಪಂಡರಿನಾಥ ವಿಠಲ ಪಾಂಡುರಂಗ ವಿಠಲ ಪ್ರಭು ವಿಠಲ ಪಂಡರಿನಾಥ ವಿಠಲ ಪ್ರಭೋ ಪಾಂಡುರಂಗ. ಹರಿಯುವ ನೀರಲ್ಲಿ ಅಲೆಯಲೆಯಾಗಿ ಬೀಸುವ ಗಾಳಿಗೆ ನೀದನಿಯಾಗು. ಹರಿಯುವ ನೀರಲ್ಲಿ ಎಲ್ಲೆಲ್ಲೂ ನೀನಿರುವೆ ತಂದೆ, ಈ ಜಗವೆಲ್ಲ ತುಂಬಿರುವೆ ತಂದೆ. ಈ ಜಗವೆಲ್ಲ ತುಂಬಿರುವೆ ತಂದೆ. ಜಯ ಪಾಂಡುರಂಗ ಪ್ರಭು ವಿಠಲ ಜಗದೋದ್ಧಾರ ಜಯ ವಿಠಲ ಪಾಂಡುರಂಗ ವಿಠಲ ಪಂಡರಿನಾಥ ವಿಠಲ ಪಾಂಡುರಂಗ ಪ್ರಭೋ ಪಾಂಡುರಂಗ. ವಿಠಲ ನಾರಾಯಣ ಗೋವಿಂದ ವೈಕುಂಠಾಧಿಪತಿ ದೇವ, ನೀನೇ ನನ್ನನ್ನು ಕಾಪಾಡಬೇಕು ವಿನಃ ಇನ್ಯಾರ ಕೈಯಿಂದಲೂ ಸಾಧ್ಯವಿಲ್ಲ. ನನ್ನ ಪ್ರಾಣ ಮಾತ್ರ ನಿನ್ನ ಕೈಯಲ್ಲಿದೆ ಅಂತ ಹೇಳಿ ಆ ಪಕ್ಷಿ ಆ ಭಗವಂತನನ್ನ, ಶ್ರೀಹರಿಯನ್ನ, ನಾರಾಯಣ.